Hi all, welcome back to Savihoney vlog. ಇವತ್ತು ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ತಿಂದಾಗಿದ ತಕ್ಷಣವೇ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ, ಅದು ಕೂಡ ಡ್ರೈ ಆಗಿದೆ. ಅದನ್ನ ಇವಾಗ ಜೋಡಿಸ್ಬಿಟ್ಟು ಅಡುಗೆ ಶುರು ಮಾಡ್ಕೋಬೇಕು. ಸಾಯಂಕಾಲ ಸ್ವಲ್ಪ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ ಅಂದ್ಕೊಳ್ತಾ ಇದ್ದೀವಿ ಇವತ್ತು. ಯಾಕಂದರೆ ಅಚ್ಚು ಬೇಗ ಬರ್ತೀನಿ, ನಾಲ್ಕು ಗಂಟೆ ಮೇಲೆ ಫ್ರೀ ಆಗಿರ್ತೀನಿ, ಮತ್ತೆ ಕೆಲಸಕ್ಕೇನು ಹೋಗಲ್ಲ ಅಂತಂದ್ರು. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಡುಗೆನೂ ಕೂಡ ಇವಾಗ ಸ್ವಲ್ಪ ಪಾಲಕ್ ಸೊಪ್ಪಿದೆ, ಅದನ್ನು ಪಪ್ಪು ಥರ ಮಾಡಿಬಿಟ್ಟು ಬೆಂಡೆಕಾಯಿ ರೋಸ್ಟ್ ಮಾಡೋಣ, ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಸುಟ್ಬಿಡೋಣ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಯಾವ ಥರ ನನ್ನ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಇನ್ನು ನೋಡ್ತಾ ಇದ್ದೀರಲ್ವ, ನಮ್ಮ ಕಿಚನು ತುಂಬಾ ಚಿಕ್ಕದು, ಒಂದು ಸ್ವಲ್ಪನೂ ಗ್ಯಾಪ್ ಇಲ್ಲ ಅಂತಲೇ ಹೇಳ್ಬೋದು. ಇಬ್ಬರು ನಿಂತ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ, ಅಡುಗೆ ಮಾಡೋಕ್ಕೂ ಆಗಲ್ಲ ಅಲ್ಲಿ. ಹಾಗಾಗಿ ನಾನು ಒಂದು ಕ ಒಂದು ಕೌಂಟರ್ ಟಾಪ್ನ ಬಿಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಕಟ್ ಮಾಡೋಕ್ಕಾಗಿರ್ಬೋದು, ಮತ್ತು ಪಾತ್ರೆ ತೊಳೆದು ಇಟ್ಕೊಳ್ಳೋಕ್ಕಾಗಿರ್ಬೋದು ಅಂಥೇಳಿ ಒಂದು ಫ್ರೀಯಾಗಿ ಬಿಟ್ಕೊಂಡು ಅದರಲ್ಲೇ ನಾನು ಕಟ್ ಮಾಡ್ಕೊಳ್ಳೋದು ತರಕಾರಿನ, ಮತ್ತು ಪಾತ್ರೆ ತೊಳೆದ್ರೆ ಅಲ್ಲೇ ಡ್ರೈ ಮಾಡೋಕ್ಕೆ ಇಟ್ಕೊಳ್ಳೋದು, ಆ ಥರ ಮಾಡ್ಕೊಳ್ತೀನಿ. ಪುಟ್ಟ ಕಿಚನಲ್ಲೇ ನಾನು ಯಾವ ಥರ ಬೇಕೋ ಆ ಥರ ಆರ್ಗನೈಸ್ ಮಾಡಿಕೊಂಡು, ಸ್ಪೇಸು ಬೇಕಲ್ವ ಸ್ವಲ್ಪ, ಹಾಗಾಗಿ ಅದನ್ನು ಕೂಡ ಯಾವ ಥರ ಬಿಟ್ಕೋಬೇಕು ಅಂಥೇಳಿ ಅದಕ್ಕೆ ಸ್ವಲ್ಪ ಜಾಗ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪಾತ್ರೆನೂ ಅಷ್ಟೇ ತೊಳೆದಾದ್ಮೇಲೆ ಅಲ್ಲೇ ಡ್ರೈ ಆಗೋಕ್ಕೆ ಇಟ್ಬಿಡ್ತೀನಿ. ಅದು ಡ್ರೈ ಆಗಿದ ತಕ್ಷಣವೇ ಎತ್ ಅಂದರೆ ನಮ್ಮದು ಅಡುಗೆ ಊಟ ಎಲ್ಲ ಮುಗ್ದಿದ ತಕ್ಷಣವೇ ಪಾತ್ರೆ ತೊಳೆದ್ರೆ ಡ್ರೈ ಆಗೋಕ್ಕೆ ಸರಿ ಹೋಗುತ್ತೆ ನನಗೆ. ಹಂಗಾಗಿ ಮುಂಚೆನೇ ಆ ಥರ ಇಟ್ಬಿಡ್ತೀನಿ. ಇನ್ನು ಪಪ್ಪು ಸಾಂಬಾರು ಮಾಡಬೇಕು ಅಂದ್ಕೊಂಡಲ್ವ, ಅದಕ್ಕೆ ನಾನು ಸ್ವಲ್ಪ ಮೈಸೂರು ದಾಳು ಮತ್ತು ಮಾಮೂಲಿ ಬೇಳೆನೂ ಹಾಕ್ಕೊಂಡು ಈಕ್ವಲಲ್ಲಿ ಹಾಕ್ಕೊಂಡು ಒಂದು ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆಗೆ ಸಾಯಂಕಾಲಕ್ಕೆ ಅಂತ ಹೇಳಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಈ ಥರ ಮನೇಲಿ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ, ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಗುತ್ತೆ. ಹನಿ ಅಂತೂ ಈ ಥರ ಸಾಂಬಾರು ಮಾಡಿದ್ರೆ ಕುಡಿತಾ ಇರ್ತಾಳೆ. ಆಲ್ರೆಡಿ ನಾನು ಮಾಡಿದ ತಕ್ಷಣವೇ ಬೌಲ್ಗೆ ಹಾಕ್ಕೊಂಡು ಕುಡಿತಾ ಇರ್ತಾಳೆ, ಅಷ್ಟೊಂದು ಇಷ್ಟ. ಹಾಗಾಗಿ ವಾರದಲ್ಲಿ ಒಂದು ಸತಿನಾದರೂ ಈ ಥರ ಪಪ್ಪು ಇಲ್ಲ ಅಂದರೆ ಮೊಸೊಪ್ಪು ಆ ಥರ ಮಾಡ್ತಾನೆ ಇರ್ತೀನಿ. ಇನ್ನು ಬೇಳೆನೂ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ನೆನೆಸಿಟ್ಕೊಂಡು ಅದಾದಮೇಲೆ ನಾನು ಟೊಮೊಟೊ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಬೇಳೆ ನೆಂದರೆ ಸಾಫ್ಟಾಗಿ ಕುಕ್ ಆಗುತ್ತೆ. ಹಾಗಾಗಿ ನಾನು ಮುಂಚೆನೇ ಬೇಳೆ ತೊಳೆದಿಟ್ಕೊಂಡು ಒಂದು ಹತ್ತು ನಿಮಿಷ ಅಂತೂ ಬೇಕಲ್ವ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ. ಅಂದರೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋಕೆ ಒಂದು ಹತ್ತು ನಿಮಿಷ ಟೈಮ್ ಹಿಡ್ದೇ ಹಿಡಿಯುತ್ತೆ. ಹಾಗಾಗಿ ಮುಂಚೆನೇ ನೆನೆಸಿಟ್ಕೊಳ್ತೀನಿ. ಇವಾಗ ಅದೇ ಕುಕ್ಕರ್ಗೆ ನಾನು ಬೇಳೆ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆನೂ ಹಾಕಿ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಬರ್ಸ್ಕೊಳ್ತೀನಿ. ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ, ಅದು ನೀರೆಲ್ಲ ಆಚೆ ಬಂದುಬಿಡುತ್ತೆ. ಹಾಗಾಗಿ ಇನ್ನು ಬೆಂಡೆಕಾಯಿ ರೋಸ್ಟ್ ಕೂಡ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೂ ಕೂಡ ಇವಾಗ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೀರೇನಾದರೂ ಇದ್ರೆ ಏನಾಗ್ಬಿಡುತ್ತೆ, ಹುರ್ಕೊಳ್ಳೋವಾಗ ಲೋಳೆ ಲೋಳೆ ಥರ ಆಗಿಬಿಡುತ್ತೆ, ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಚೆನ್ನಾಗಿ ಇದನ್ನು ಒಣಗಿಸ್ಕೊಳ್ಬೇಕಾಗತ್ತೆ. ಇದನ್ನ ಒಣಗಿಸ್ಕೊಂಡು ನಾನು ಅಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಿಂತಲ್ಲೇ. ಅದಿಷ್ಟು ಜಾಗದಲ್ಲೇ ನಾನು ಎಲ್ಲ ಅಡುಗೆಗಳನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಯಾವಾಗ್ಲೂ. ಯಾಕಂದರೆ ಸ್ಪೇಸೇ ಇಲ್ಲ, ಅಷ್ಟು ಚಿಕ್ಕ ಕಿಚನು ನಮ್ಮದು. ಅದರಲ್ಲೇ ನಾನು ಸ್ವಲ್ಪ ನೀಟಾಗಿ ಕಾಣಬೇಕು ಅಂಥೇಳಿ ಆ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ನನಗೆ ತುಂಬಾ ಖುಷಿ ಇದೆ. ಈ ಮನೆ ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತಾ ಇದೆ ನಾವು ನಾಲ್ಕು ಜನ ಇರೋದ್ರಿಂದ, ಬಟ್ ಖಾಲಿ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಹಸ್ಬೆಂಡ್ಗೆ ಕೆಲಸ, ಒಂದೊಂದು ಸತಿ ಒಂದೊಂದು ಕಡೆ ಇರುತ್ತೆ. ಇದು ನಾವಿರೋ ಏರಿಯಾ ಇವಾಗ ಮಧ್ಯದಲ್ಲಿ ಆಗಿಬಿಟ್ಟಿದೆ. ಯಾವ ಕಡೆ ಅವ್ರು ಸುತ್ತಾಡಿದ್ರು ಇಲ್ಲಿಗೆ ಬರಲೇಬೇಕು, ಆ ಥರ ಆಪ್ಷನ್ ಆಗಿಬಿಟ್ಟಿದೆ. ಮತ್ತು ಹಾಸ್ಪಿಟಲ್ಗೂ ಕೂಡ ನನಗೆ ಓಡಾಡೋಕ್ಕೆ ಈಸಿ ಆಗಿದೆ. ಹಾಗಾಗಿ ನನ್ನ ಹಾಸ್ಪಿಟಲ್ಗೆ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಆಗುತ್ತೆ. ಅದು ಬೇಗ ಬಿಟ್ಟರೆ ಟ್ರಾಫಿಕ್ ಏನಿರಲ್ಲ. ಹೆಬ್ಬಾಳ ಟ್ರಾಫಿಕ್ ನಿಮಗೆ ಗೊತ್ತಲ್ವಾ, ಟ್ರಾಫಿಕ್ ಇರಲ್ಲ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆದರೆ ಈ ಮನೆ ನಮಗೆ ಎಂಟು ವರ್ಷದಿಂದ ಇರೋದ್ರಿಂದ ಒಂದು ಒಳ್ಳೆ ಈ ಮನೆ ಜೊತೆ ನಮ್ಮದು ಒಂದು ಬಾಂಧವ್ಯ ಅನ್ನೋದು ಬೆಳ್ಕೊಂಬಿಟ್ಟಿದೆ. ಎಷ್ಟೊಂದು ಸತಿ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಖಾಲಿ ಮಾಡೋಕ್ಕೆ ಆಗಿಲ್ಲ ನಮಗೆ. ಯಾಕಂದರೆ ನಾವು ಈ ಮನೆಗೆ ಬಂದಾಗ ತುಂಬಾ ಕಷ್ಟದಲ್ಲಿ ಬಂದಿದ್ವಿ. ಇವಾಗ ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ಕೂಡ ಇವಾಗ ಬಿಸ್ನೆಸ್ ಮಾಡೋ ಲೆವೆಲ್ಗೂ ಬಂದುಬಿಟ್ಟಿದ್ದಾರೆ ಈ ಮನೆಗೆ ಬಂದಾಗಿಂದ. ಹಾಗಾಗಿ ಈ ಮನೆ ಮೇಲೆ ಒಂಥರ ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ. ಹಾಗಾಗಿ ನಮಗೂ ಖಾಲಿ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಸಿಚುವೇಶನ್ಗಳು ಬಂದವು, ಮಾಡೋಕ್ಕೆ ಆಗಿಲ್ಲ. ಅದನ್ನೇ ಅಂದ್ಕೊಳ್ತೀನಿ, ಗೊತ್ತಿಲ್ಲ ಯಾಕಂತ. ಖಾಲಿ ಮಾಡಿದ್ರೆ ಮೇ ಬಿ ನಮಗೇನಾದರೂ ಲಾಸ್ ಆಗ್ಬೋದೇನೋ, ಅಥವಾ ಇರೋದ್ರಿಂದ ನಮಗೆ ಒಳ್ಳೇದಾಗ್ತಾ ಇದೆಯೇನೋ ಅನ್ನೋ ಥರ ಒಂದು ಫೀಲ್ ಇರುತ್ತೆ ಈ ಮನೇಲಿ. ಹಾಗಾಗಿ ಎಲ್ಲೇ ಹೋದ್ರೂ ನಮಗೆ ನಮ್ಮ ಮನೆ ಅಂದರೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಚಿಕ್ಕದಿದ್ರೂ ಇಷ್ಟಪಟ್ಟಿದ್ದೀವಲ್ಲ ಮನೆ, ಹಾಗಾಗಿ ಈ ಮನೇಲೇ ಇನ್ನೊಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ ಅಂಥೇಳಿ ನಾವು ಸುಮ್ಮನೆ ಇದ್ದೀವಿ ಇವಾಗ. ಇನ್ನು ಸಾಂಬಾರಿಗೂ ಕೂಡ ಒಗ್ಗರಣೆ ಹಾಕ್ಕೊಂಬಿಡೋಣ ಫಸ್ಟು ಅಂಥೇಳಿ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಇಂಗು, ಜೀರಿಗೆ, ಸಾಸಿವೆ ನಾನು ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಈರುಳ್ಳಿನ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ನಾನು ಆವಾಗಲೇ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ ಪಾಲಕ್ ಸೊಪ್ಪನ್ನ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ನಾನು ಬೇಳೆ ಜೊತೆ ಹಾಕ್ಕೊಳ್ಳಲ್ಲ, ಸಪ್ರೇಟಾಗಿ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸಾಫ್ಟಾಗಿ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಉಪ್ಪನ್ನು ಕೂಡ ನಾನು ಈ ಥರ ಸೊಪ್ಪು ಜೊತೆಲೇ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಸೊಪ್ಪನ್ನ. ಯಾಕಂದರೆ ಸೊಪ್ಪು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಮತ್ತು ಅದೊಂದು ಸ್ವಲ್ಪ ಚಿಲುಕ್ ಥರ ಸ್ಮೆಲ್ ಅನಿಸುತ್ತೆ ತಿನ್ನೋವಾಗ, ಆ ಥರ ಏನಾಗಲ್ಲ. ಹಾಗಾಗಿ ನಾನು ಸೊಪ್ಪು ಜೊತೆನೇ ಉಪ್ಪು ಹಾಕ್ಕೊಂಡು ಈ ಥರ ಬೇಯಿಸ್ಕೊಳ್ಳೋದು. ಬೇಳೆನೂ ಕೂಡ ಬೆಂದ್ಬಿಟ್ಟಿತ್ತು, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಇದರಲ್ಲೇ ಹಾಕಿರ್ತೀನಲ್ವ, ಹಾಗಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಅದಕ್ಕೆ ಹೊಂದ್ಕೊಳ್ಳುತ್ತೆ. ಇಲ್ಲಾಂದರೆ ಅದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಿಕ್ಕರೆ ನನ್ನ ಮಕ್ಕಳು ಎತ್ತಿಟ್ಬಿಡ್ತಾರೆ. ನಾನು ಇದಕ್ಕೂ ಕೂಡ ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ ಒಗ್ಗರಣೆಗೆ, ಅದನ್ನೇ ಎತ್ತಿಡ್ತಾಯಿದ್ರು. ಬೆಳ್ಳುಳ್ಳಿ ತಿನ್ನೋ ಹನಿ ಅಂದ್ರೂ ತಿನ್ನಲ್ಲ ಅವಳು. ಹಾಗಾಗಿ ನಾನು ಈ ಥರ ಬೇಳೆಲೆ ಹಾಕಿಬಿಟ್ಟು ಸ್ಮ್ಯಾಶ್ ಮಾಡಿಬಿಡ್ತೀನಿ, ಹೋಗ್ಬಿಡುತ್ತೆ ಅಂತೇಳಿ. ಬೆಳ್ಳುಳ್ಳಿ ತಿನ್ನೋದ್ರಿಂದನೂ ಕೂಡ ವೈಟ್ ಪ್ಲೇಟ್ಲೆಟ್ಸು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವಳಿಗೆ ನಾನು ಈ ಥರ ಕಾಣದೇ ಇರೋ ಥರ ಕೊಡ್ತಾ ಇರ್ತೀನಿ. ಇನ್ನು ಬೆಂಡೆಕಾಯಿ ಕೂಡ ರೋಸ್ಟ್ ಆಗಿತ್ತು. ಹೀಗೆ ನಾನು ಒಟ್ಟೊಟ್ಟಿಗೆ ಮೂರು ಮೂರು ಅಡುಗೆನೂ ಮೂರು ಸ್ಟೌವಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಒನ್ ಅವರಲ್ಲೆಲ್ಲ ನನ್ನ ಅಡುಗೆ ಮುಗ್ದೋಗ್ಬಿಡುತ್ತೆ. ಬೆಂಡೆಕಾಯಿ ಫ್ರೈನೂ ಅಷ್ಟೇ ನಾನು ತುಂಬ ಸಿಂಪಲಾಗಿ ಮಾಡ್ಕೊಳ್ತೀನಿ. ಗ್ರೇವಿ ಥರನೂ ಮಾಡ್ಕೊಬೋದು, ಆದರೆ ನನಗೆ ಈ ಥರ ಮಾಡಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಈ ಥರ ಮಾಡ್ಕೊಳ್ತೀನಿ. ಒಂದು ಬಾಣಲೆಗೆ ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಉಪ್ಪಾಕಿ ರೋಸ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಧನಿಯಾ ಪುಡಿ, ಮೆಣಸು, ಜೀರಿಗೆ ಪುಡಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಗರಂ ಮಸಾಲ ಅವಶ್ಯಕತೆ ಏನಿರಲ್ಲ, ಗರಂ ಮಸಾಲ ಕೂಡ ಹಾಕ್ಕೊಳ್ಳಲ್ಲ ನಾನು. ಯಾಕಂದರೆ ಇಷ್ಟು ಸ್ಪೈಸಸ್ಸಲ್ಲೇ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಇದೇ ಒಂಥರ ಫ್ಲೇವರ್ ಇರುತ್ತೆ. ಒಂದು ಸತಿ ನೀವು ನಿಜವಾಗ್ಲೂ ಟ್ರೈ ಮಾಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಈ ಥರ ಸೊಪ್ಪು ಸಾರು ಮತ್ತು ಪಪ್ಪು ಮಾಡಿದಾಗ ನನ್ನ ಮಗಳಿಗೆ ಹಪ್ಪಳ ಬೇಕೇ ಬೇಕು, ಹಠ ಮಾಡ್ತಾಳೆ. ಹಾಗಾಗಿ ಅವಳಿಗೂ ಕೂಡ ಹಪ್ಪಳ ಬೇಕಮ್ಮ ನನಗೆ ಇವತ್ತಂತ ಮುಂಚೆನೇ ಹೇಳ್ಬಿಟ್ಟಿದ್ಲು. ಹಾಗಾಗಿ ಹಪ್ಪಳ ಸುಟ್ಟು ಕೊಡ್ತಾಯಿದ್ದೀನಿ. ಪದೇ ಪದೇ ಸುಡೋದೇ ಇಲ್ಲ ನಮ್ಮ ಮನೇಲಿ, ತುಂಬ ಕಡಿಮೆ ಈ ಕರ್ದಿರೋದು ಊಟ ಅಡುಗೆಗಳನ್ನ ಮಾಡೋದು. ಈ ಬಜ್ಜಿ, ಬೋಂಡ, ಹಪ್ಪಳ ಕಡಿಮೆ ಅಂತಲೇ ಹೇಳ್ಬೋದು. ಸಮ್ ಟೈಮು ಈ ಥರ ಪಪ್ಪು ಸೊಪ್ಪು ಸಾರು ಮಾಡಿದಾಗ ಮಾತ್ರನೇ ಮಾಡ್ತೀವಿ. ಇನ್ನು ಲಯನು ಕೂಡ ನೀನು ತಿನ್ನಿಸ್ಬೇಡ, ನಾನೇ ತಿಂತೀನಿ ಅಂತ ಹೇಳ್ತಾ ಇದ್ಲು. ಅದು ಅನ್ನ ಸ್ವಲ್ಪ ಬಿಸಿ ಬಿಸಿಯಾಗಿತ್ತಲ್ವ, ಕಲ್ಸ್ಕೊಡ್ತೀನಿ ಅಂದರೂ ಕೇಳ್ತಾ ಇಲ್ಲ. ನೀನು ತಿನ್ನಿಸ್ಬೇಡ, ನಾನು ತಿನ್ನೋದು ಕಲ್ತ್ಕೊಳ್ತೀನಿ, ನಾನು ಇವಾಗ ದೊಡ್ಡೋಳು ಅಂಥೇಳಿ ತಿಂತಾಯಿದ್ಲು. ಅಯ್ಯೋ ದಯವಿಟ್ಟು ತಿನ್ನಮ್ಮ, ನೀನು ತಿನ್ನೋದು ಕಲ್ತ್ರೆ ಸಾಕು ನನಗೆ ಅಂಥೇಳಿ ಅವಳಿಗೆ ಕಲಿಸ್ಬಿಟ್ಟು ಕೊಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ತಿಂತಾಯಿದ್ಲು ಇವತ್ತು ಊಟನ. ಹಪ್ಪಳನೂ ಅಷ್ಟೇ, ಮುಂದೆ ಇಟ್ಟರೆ ಖಾಲಿ ಮಾಡ್ತಾಳೆ ಅಂತ ಅವ್ರ ಅಕ್ಕ ಪಕ್ಕದಲ್ಲಿ ಇಟ್ಟಿದ್ಲು. ನಾನು ನಿಜವಾಗ್ಲೂ ಖಾಲಿ ಮಾಡಲ್ಲ ಹನಿ, ಕೊಡು, ನಾನು ಹಪ್ಪಳದ ನೆಂಚ್ಕೊಂಡು ನೆಂಚ್ಕೊಂಡು ತಿಂತೀನಿ ಅಂಥೇಳಿ ಕೇಳ್ತಾ ಇದ್ಲು ಅವಳಿಗೆ. ತುಂಬ ತೀಟೆ, ತಿನ್ನಲ್ಲ ಅವಳು, ಚೆಲ್ಲಾಡ್ಕೊಂಡ್ಬಿಡ್ತಾಳೆ ಇವತ್ತು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಬೆಂಡೆಕಾಯಿನೇ ಫಸ್ಟ್ ತಿಂದು ಖಾಲಿ ಮಾಡಿ ಆಮೇಲೆ ಅನ್ನ ತಿಂದ್ಲಂತೆ ಹನಿ ಹೇಳ್ತಾ ಇದ್ಲು. ಇನ್ನು ನಾನು ಅವಳಿಗೆ ಊಟ ಕೊಟ್ಬಿಟ್ಟು ಮಿಕ್ಕಿದ್ದೇನಾರ ಕೆಲಸ ಇದೆಯಾ ಅಂಥೇಳಿ ನೋಡ್ತಾ ಇದ್ದೆ ಕಿಚನಲ್ಲಿ. ಅವಳು ಹೇಳ್ತಾ ಇದ್ಲು, ಇಲ್ಲ ಅಮ್ಮ ನಾನು ಹಪ್ಪಳ ನಿಜವಾಗ್ಲೂ ತಿಂತೀನಿ, ಹಪ್ಪಳದ ಜೊತೆಲೇ ಮಮ್ಮು ಖಾಲಿ ಮಾಡ್ತೀನಿ ಅಂಥೇಳಿ ಆ ಸ್ಪೂನಲ್ಲಿ ಅನ್ನ ಎತ್ಕೊಂಡು ಅದ್ರ ಮೇಲೆ ಹಪ್ಪಳ ಇಟ್ಕೊಂಡು ತಿಂತಾ ಇದ್ದಾಳೆ. ನಿಜವಾಗ್ಲೂ ಲಯನ್ ಏನಾಯಿತು ಇಷ್ಟು ನೀಟಾಗಿ ಇವತ್ತು ಊಟ ಖಾಲಿ ಮಾಡಿದ್ದು ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ತಿಂತಾಳೆ ಕೊಟ್ಟರೆ ಲಾಸ್ಟ್ ಲಾಸ್ಟಲ್ಲಿ ನನಗಾಗಲ್ಲ, ನನಗೆ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾಳೆ ಅವಳು, ಅಷ್ಟು ಡ್ರಾಮಾ ಮಾಡ್ತಾಳೆ. ನಾನು ಕೂಡ ಅಚ್ಚುಗೆ ವೇಟ್ ಮಾಡಿದೆ, ಕೊನೆಗೆ ಫೋನ್ ಮಾಡಿದೆ, ಅವ್ರು ಬರಲಿಲ್ವಲ್ಲ ಯಾಕೆ ಇಷ್ಟೊತ್ತಾದರೂ ಅಂಥೇಳಿ. ಅವರು ಇನ್ನು ಬರೋಕ್ಕಾಗಲ್ಲ ನನಗೆ, ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿಬಿಡಿ, ಯಾಕಂದರೆ ಇಲ್ಲಿ ತುಂಬ ಟ್ರಾಫಿಕ್ ಇದೆ, ಮತ್ತು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಕೃಷಿ ಮೇಳ ನಡೀತಾ ಇದೆ, ಹಾಗಾಗಿ ಅಲ್ಲಿ ತುಂಬ ಟ್ರಾಫಿಕ್ ಆಗಿಬಿಟ್ಟಿದೆಯಂತೆ. ಇದು ಏರ್ಪೋರ್ಟ್ ರೋಡು ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ನಿಮಗೆ ಗೊತ್ತೇ ಇರುತ್ತೆ ಹೆಬ್ಬಾಳ ಫ್ಲೇವರ್ ಮೇಲೆ ಎಷ್ಟೊಂದು ಟ್ರಾಫಿಕ್ ಇರುತ್ತೆ ಅಂಥೇಳಿ. ಇವತ್ತು ಬೇರೆ ಅದು ಕೃಷಿ ಮೇಳ ನಡೆಯೋದ್ರಿಂದ ಈಗ ನನಗೆ ಮನೆಗೆ ಬರೋಕ್ಕೇ ಮೂರು ನಾಲ್ಕು ಅವರ್ ಟೈಮ್ ತೊಗೊಳ್ತಾ ಇದ್ದೀನಿ ಇಲ್ಲಿ ಬರೀ ಮಲ್ಲೇಶ್ವರಮಿಂದ. ಇನ್ನು ಮತ್ತೆ ಮಲ್ಲೇಶ್ವರಂಗೆ ಹೋಗಬೇಕಂದ್ರೆ ಆಗಲ್ಲ ಇವತ್ತು, ನೆಕ್ಸ್ಟ್ ಡೇ ಯಾವತ್ತಾದರೂ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ಮಕ್ಳಿಗೆ ಆಲ್ರೆಡಿ ಬೇಜಾರಾಗ್ತಾಯಿತ್ತು, ಅಯ್ಯೋ ನಾವು ಆಚೆ ಹೋಗ್ತೀವಿ ಅಂದ್ಕೊಳ್ತಾ ಇದ್ವಿ, ಹೋಗ್ತಾ ಇಲ್ವಾ ಅಂತೆಲ್ಲ ಬೇಜಾರು ಮಾಡ್ಕೊಳ್ತಾ ಇದ್ರು ಅನಿಲಯ. ಇನ್ನು ನಾನು ಅವ್ರು ಬರಲ್ಲ ಅಂತ ಗೊತ್ತಾಯ್ತಲ್ಲ, ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ ಅಂಥೇಳಿ ತೊಳಿತಾ ಇದ್ದೀನಿ. ನನಗೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳಿದ್ವು, ಅವನ್ನೆಲ್ಲ ಮುಗಿಸ್ಕೊಂಬಿಡೋಣ, ಇನ್ನೇನು ಹೋಗೋದು ಕ್ಯಾನ್ಸಲ್ ಆಗೋಯ್ತಲ್ಲ, ಅದಕ್ಕೂ ಟೈಮ್ ಬರಬೇಕು ದೇವಸ್ಥಾನಗಳಿಗೂ ಹೋಗ್ಬೇಕಂದ್ರೂ ಅಂಥೇಳಿ ನಾನು ಪಡಗ್ ನನ್ನ ನನ್ನ ಕೆಲಸ ಶುರು ಮಾಡಿಕೊಂಡೆ. ಇಲ್ಲ ಅಂದಿದ್ರೆ ಲಯಾಗೆಲ್ಲ ರೆಡಿ ಮಾಡಿ ನಾನು ಕೂಡ ರೆಡಿ ಆಗಿಬಿಡ್ತಾಯಿದ್ದೆ. ಹಾಗೂ ಸಾಯಂಕಾಲ ಟೈಮು ಮತ್ತು ದೀಪ ಎಲ್ಲ ಹಚ್ಚೋದಿರುತ್ತಲ್ವ, ಆವಾಗ ಫ್ರೆಶ್ ಅಪ್ ಆದರೆ ಆಯಿತು ಅಂಥೇಳಿ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನೇಲಿ ಇರ್ತೀವಿ ಅಂತ ಹೇಳ್ತೀವಿ ಅಷ್ಟೇ, ಮನೇಲಿ ಇದ್ರೇ ಎಷ್ಟೊಂದು ಕೆಲಸ ಇರುತ್ತೆ ಅಂದರೆ ಒಂದೊಂದು ಸತಿ ನಾನು ಕೆಲಸ ಬೇಜಾರಾಗಿ ಬಿಟ್ಬಿಟ್ಟು ಹೋಗಿ ರೆಸ್ಟ್ ಮಾಡಿರೋದು ಇದೆ. ಅಷ್ಟೊಂದು ಕೆಲಸ ಇರುತ್ತೆ. ಅದರಲ್ಲೂ ನಮ್ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನಂಬ್ತಿರೋ ಬಿಡ್ತಿರೋ ದಿನಕ್ಕೆ ನಾಲ್ಕು ಸತಿ ಪಾತ್ರೆ ತೊಳಿತೀನಿ ನಾನು. ಅದೇ ಅಂದ್ಕೊಳ್ತಾ ಇರ್ತೀನಿ. ಒಂದೊಂದು ಸತಿ ತಲೆ ಕೆಟ್ಟೋದಾಗ ಮಕ್ಳ ಮೇಲೆಲ್ಲ ರೇಗ್ತಾ ಇರ್ತೀನಿ. ಅಷ್ಟು ಕೆಲಸ ಇರುತ್ತೆ ನನಗೆ. ನಾನೇ ಬೇಡಪ್ಪ ಇವತ್ತಿಗೆ ಸಾಕು ಅಂತೇಳಿ ಮುಗಿಸಿದ್ರೆ ಮಾತ್ರನೇ ನಮ್ಮ ಮನೇಲಿ ಕೆಲಸ ಮುಗಿಯೋದು, ಅಷ್ಟೊಂದು ಕೆಲಸ ಇರುತ್ತೆ. ಇಲ್ಲಾಂದರೆ ಮಾಡ್ತಾನೇ ಇರಬೇಕಾಗುತ್ತೆ ಡೇ ಪೂರ್ತಿ. ಹಾಗೂ ಒಂದೊಂದು ಕೆಲಸ ಸ್ಕಿಪ್ ಮಾಡಿ ಅದನ್ನು ನಾಳೆಗೆ ಮಾಡೋಣ ಅಂತೇಳಿ ಇಟ್ಕೊಳ್ತೀನಿ. ಇನ್ನು ಈರುಳ್ಳಿನೂ ಕೂಡ ನಾನು ನೆನ್ನೆನೇ ತಂದಿಟ್ಟಿದ್ದೆ, ಅದು ಮರ್ತೋಗ್ಬಿಟ್ಟಿದ್ದೆ. ಆ ಬೇಷನ್ ತೊಳೆದಿಟ್ಟಿದ್ದೆ, ಹಾಕೋದನ್ನು ಮರ್ತು ಹಂಗೆ ಬಿಟ್ಬಿಟ್ಟಿದ್ದೆ ಕವರಲ್ಲಿ. ಅದು ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿಬಿಟ್ಟಿತ್ತು. ನಾನು ಈರುಳ್ಳಿ ತೊಗೊಂಡು ಬಂದರೆ ಒಣಗಿಸಿ ಎತ್ತಿಟ್ಕೊಳ್ತೀನಿ. ಇನ್ನು ಅದನ್ನು ಕೂಡ ಅದಕ್ಕೆ ಫಿಲ್ ಮಾಡಿಬಿಟ್ಟು ಸ್ವಲ್ಪ ಹೂವಿನ ಬೌಲು ಕೂಡ ಇಡ್ತೀವಿ ಅಲ್ಲಿ ನಾವು ಎಂಟ್ರಿಯಲ್ಲೇ. ಅದು ಸ್ವಲ್ಪ ಹೂವೆಲ್ಲ ಬಾಡೋಗಿತ್ತು ಅಂಥೇಳಿ ಅದನ್ನು ತೆಗೆದುಬಿಟ್ಟು ನೀರು ಹಾಕಿ ಜೋಡಿಸ್ತಾ ಇದ್ದೀನಿ. ನನಗೆ ಈ ಥರ ಹೂವುಗಳು ಗಿಡಗಳನ್ನ ಬೆಳೆಸ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಮನೇಲಿ. ಆದರೆ ನಿಜವಾಗ್ಲೂ ಸ್ಪೇಸೇ ಇಲ್ಲ ನಮ್ಮ ಮನೇಲಿ, ಸಿಕ್ಕಾಪಟ್ಟೆ ಚಿಕ್ಕದು. ಅದರಲ್ಲೂ ಎಷ್ಟಾಗುತ್ತೋ ಅಷ್ಟು ಗ್ರೀನಿಯಾಗಿ ಕಾಣಬೇಕು ಅಂತೇಳಿ ಆ ಗ್ರೀನ್ ಮ್ಯಾಟು ಅದೆಲ್ಲ ಇಟ್ಕೊಂಡಿದ್ದೀವಿ. ಕೆಲವೊಂದು ಫ್ಲವರ್ ಅಷ್ಟು ಆರ್ಟಿಫಿಷಿಯಲ್ ಫ್ಲವರ್ಗೂ ಕೂಡ ಇಟ್ಕೊಂಡಿದ್ದೀವಿ. ಈ ಥರ ಹೂವನ್ನ ಇಟ್ಟರೆ ನಮ್ಮನೇಲಿ ಒಂಥರ ಖುಷಿ ನನಗೆ. ಹಾಗಾಗಿ ಅದು ಖಾಲಿ ಆಗ್ತಿದ್ದಂಗೆ, ಅಂದರೆ ವಾರ ವಾರ ಎಲ್ಲ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಹೂವುಗಳು ಯಾವಾಗ ಬಾಡಿದೆ ಅಂತ ಅನಿಸುತ್ತೋ ಆವಾಗ ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಅದಕ್ಕೆ ವಾರ ತಿಥಿ ಎಲ್ಲ ನೋಡೋಕ್ಕೆ ಹೋಗಲ್ಲ ನಾನು. ಹಾಗಾಗಿ ಇನ್ನು ಬಟ್ಟೆನೂ ಕೂಡ ಮಿಷಿನ್ಗೆ ಹಾಕಿದ್ದೆ. ಇನ್ನು ನಾನು ಅಡುಗೆ ಮಾಡೋವಾಗಲೇ ಮಿಷಿನ್ಗೆ ಹಾಕ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇನ್ನು ಅದು ಮುಗಿದ್ರೂ ನನಗೆ ಜ್ಞಾಪನನೇ ಇಲ್ಲ, ಯಾಕಂದರೆ ಹನಿ ಆಫ್ ಮಾಡಿದ್ದಾಳಲ್ವ, ನನಗೆ ಅದ್ರ ಕಡೆ ಗಮನನೇ ಇಲ್ಲ. ಆಮೇಲೆ ನೋಡ್ತಾ ಇದ್ದೀನಿ ಇನ್ನು ಬಟ್ಟೆಗಳಿದ್ದಾವೆ ಅಂಥೇಳಿ ಅದನ್ನು ಸಾಯಂಕಾಲ ಒಣಗಾಕೋ ಥರ ಆಯಿತು. ಇನ್ನು ಸಂಜೆನೂ ಮತ್ತೆ ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಚಿ ಮಕ್ಕಳು ಕೂಡ ಆಟ ಆಡ್ತಾಯಿದ್ದಾರೆ. ಇನ್ನೇನು ಹೋಗೋದು ಕ್ಯಾನ್ಸಲ್ ಆಯಿತು ಅಲ್ವಾ, ಆಟ ಆಡ್ಕೊಳ್ಳಿ ಅನ್ನೋಷ್ಟೊತ್ತಿಗೆ ಹನಿ ಫ್ರೆಂಡ್ಸು ಕೂಡ ಬಂದರು. ಅವರು ಮೇಲ್ಗಡೆ ಮನೆ ಮಕ್ಕಳು, ಅವರು ಕೂಡ ಬಂದರು, ಅವ್ರ ಜೊತೆ ಆಟ ಆಡ್ತಾಯಿದ್ದಾರೆ. ಇನ್ನು ನನ್ನ ಹಸ್ಬೆಂಡು ಕೂಡ ಬಂದುಬಿಟ್ಟು ಕಡಲೆಪುರಿ ತಿಂತಾಯಿದ್ದಾರೆ. ಐದೂವರೆಗೆ ಬಂದುಬಿಟ್ರಲ್ವಾ, ಇನ್ನು ನನಗೆ ಊಟ ಬೇಡ, ಇವಾಗ ಊಟ ಮಾಡಿದ್ರೆ ನನಗೆ ಡೈಜೆಷನ್ ಆಗಲ್ಲ ಅಂಥೇಳಿ ಕಡಲೆಪುರಿ ತಿಂತಾಯಿದ್ದಾರೆ. ಅವ್ರು ಹೆಂಗೆ ಅಂದರೆ ಕಡಲೆಪುರಿ ಮಾಡಿಟ್ರೆ ಅದರಲ್ಲಿರೋ ಕಡಲೆ ಬೀಜ ಆಮೇಲೆ ಕೊಬ್ಬರಿ ಎಲ್ಲ ಹಾಯ್ಕೊಂಡು ಹಾಯ್ಕೊಂಡು ಹಾಕ್ಕೊಂಡು ತಿನ್ನೋ ಬುದ್ಧಿ ಅವ್ರಿಗೆ. ಅದನ್ನೇ ಕೂಡ ಮಾಡ್ತಾಯಿದ್ರು. ನಾನು ರೇಗಿಸ್ತಾಯಿದ್ರೆ, ಬರೀ ಕಡಲೆ ಬೀಜ ತಿನ್ನೋದಾದರೆ ಕಡಲೆಪುರಿನೇ ತಿನ್ನಬೇಡ ನೀನು ಅಂಥೇಳಿ. ಇನ್ನು ಮಕ್ಕಳ ಜೊತೆ ಆಟ ಆಡ್ತಾಯಿದ್ದಾರೆ ಅವ್ರು. ಇದೇ ಥರನೇ ಸ್ವಲ್ಪ ಟೈಮ್ ಏನಾದರೂ ಸಿಕ್ತು, ಟೈಮ್ ಫ್ರೀ ಇದ್ದಾರೆ ಅಂದರೆ ಸಾಕು, ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತಲ್ವ, ಹಾಗಾಗಿ ಮಕ್ಕಳ ಜೊತೆ ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು ಅವ್ರಿಗೂ ಕೂಡ ಇಷ್ಟ. ಇನ್ನು ಮೊಬೈಲಲ್ಲಿ ಬಿಗ್ ಬಾಸ್ ನೋಡಿಕೊಂಡು ಆಟ ಆಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ನೋಡೋಕ್ಕೆ ಟೈಮ್ ಇರಲಿಲ್ವಂತೆ, ಹಾಗಾಗಿ ಮೊಬೈಲಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ದಾರೆ.
ಹಾಯ್ ಆಲ್, ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋಗೋದಂತೂ ಕ್ಯಾನ್ಸಲ್ ಆಯಿತು. ಅಡುಗೆ ಕೂಡ ಇತ್ತಲ್ವ, ಹಾಗಾಗಿ ಲಯಾಗೆ ಹಾರ್ಲಿಕ್ಸ್ ಪೌಡ್ರು ಖಾಲಿಯಾಗಿ ಆಗಲೇ ತುಂಬ ದಿನ ಆಗೋಯ್ತು. ಪಾಪ ಅವಳು ಹಂಗೆ ಹಾಲು ಕುಡಿತಾ ಇದ್ದಾಳೆ. ನಾನು ಸಕ್ಕರೆ ಕೂಡ ಹಾಕಲ್ಲ, ಪಾಪ ಅವಳು ಹಾಗೆ ಕುಡಿಯೋದ್ರಿಂದ ಇವತ್ತು ಇನ್ನು ಟೈಮ್ ಇದೆಯಲ್ಲ, ಹಾರ್ಲಿಕ್ಸ್ ಪೌಡ್ರ್ ಆದರೂ ಮಾಡಿಬಿಡೋಣ ಅಂತೇಳಿ ಹಾರ್ಲಿಕ್ಸ್ ಪೌಡ್ರ್ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇದು ಮೊಳಕೆ ಬರ್ಸಿರೋ ಗೋಧಿ ತೊಗೊಂಡಿದ್ದೀನಿ. ಇದನ್ನು ಒಂದು ದಿನ ಪೂರ್ತಿ ನೆನೆಸಿ ಮೊಳಕೆ ಕಟ್ಟಿ ಆಮೇಲೆ ಇದನ್ನು ಒಂದು ಮೂರು ದಿನ ಚೆನ್ನಾಗಿ ಒಣಗಿಸಿಟ್ಕೊಬೇಕು. ಚೆನ್ನಾಗಿ ಒಣಗಬೇಕು ಇದು, ಇಲ್ಲಾಂದರೆ ಅಷ್ಟೊಂದು ಪೌಡ್ರ್ ಬಾಳಿಕೆ ಬರಲ್ಲ. ಮತ್ತು ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ. ಇದು
ವಾಲ್ನಟ್ಟು ಹಾಕ್ಕೊಳ್ತಾ ಇದ್ದೀನಿ. ವಾಲ್ನಟ್ ಇಲ್ಲ ಅಂದ್ರೂ ಕೂಡ ಸ್ಕಿಪ್ ಮಾಡ್ಬೋದು. ಅದಕ್ಕೆ ಹೆಸರು ಜ್ಞಾಪನ ಬರಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಆಮೇಲೆ ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ, ಮೆದುಳು ಬೀಜ ಅಂತ ನೋಡಿ.
ಮೆದುಳು ಬೀಜ.
ಇನ್ನು ಕಡಲೆ ಬೀಜ ಸ್ವಲ್ಪ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ವೀಟ್ಗೆ ಅಂತೇಳಿ ನಾನು ಶುಗರ್ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮಿಲ್ಕ್ ಪೌಡರು ಮತ್ತು ಕೋಕೋ ಪೌಡ್ರು ಕೂಡ ನಾನು ಈ ಥರ ಹಾರ್ಲಿಕ್ಸ್ ಮಾಡ್ಕೊಳ್ಳೋಕೆ ಅಂತಲೇ ಹೇಳಿ ಈ ಡಬ್ಬ ತಂದಿಟ್ಕೊಂಡಿದ್ದೆ. ಇದು ಎರಡನೇ ಸತಿಯೇನೋ ನಾನು ಮಾಡ್ತಾ ಇರೋದು, ಇನ್ನು ಎಷ್ಟೊಂದಿದೆ. ಇನ್ನು ಇದು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ತೀನಿ, ಅದು ಟೇಸ್ಟು ಚೆನ್ನಾಗಿ ಬರಲಿ, ಮಕ್ಳಿಗೆ ಇಷ್ಟ ಆಗಲಿ ಅನ್ನೋದಕ್ಕೆ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನಿಮ್ಮ ಕೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಇನ್ನು ಈ ಥರ ಸ್ವಲ್ಪ ದಪ್ಪಕ್ಕಿರೋ ಕಡಾಯಿನ ತೊಗೊಳ್ಳಿ. ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ತೆಳ್ಳಗಿರೋದ್ರಲ್ಲಿ ಹುರ್ಕೊಳಕ್ಕೆ ಹೋದ್ರೆ ಏನಾಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಅದು ನೀಟಾಗಿ ಫ್ರೈ ಆಗಲ್ಲ. ನಾವು ಇದನ್ನು ಹಾಲಲ್ಲಿ ಡೈರೆಕ್ಟಾಗಿ ಕೊಡೋದ್ರಿಂದ ಎಲ್ಲನೂ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಕೂಡ ಇದನ್ನು ಬಾಣಲಿ ಕಾಯೋವರೆಗೂ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬಾಣಲಿ ಕಾದಿದ ತಕ್ಷಣವೇ ಲೋ ಫ್ಲೇಮ್ ಮಾಡಿಕೊಂಡು ನಿಧಾನಕ್ಕೆ ತಿರುಗಿಸ್ಕೊಳ್ತಾನೆ ಹುರಿತಾ ಇರಬೇಕು. ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಘಮ ಬರುತ್ತೆ, ಒಂದು ಒಳ್ಳೆ ಘಮ. ಆವಾಗ ಅದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇನ್ನು ಇದನ್ನು ಹುರಿದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಗೆ ನಾನು ಒಂದು ಕರ್ಚಿಪ್ನ ಇಟ್ಕೊಂಡಿದ್ದೀನಿ, ಯಾಕಂದರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ, ಹೋಗ್ತಾ ಹೋಗ್ತಾ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಬಟ್ಟೆ ಹಾಕಿ ಹಾಕ್ಕೊಂಡ್ರೆ ನೀರು ಬಿಟ್ಕೊಳ್ಳಲ್ಲ, ಮತ್ತು ಬೇಗ ತಣ್ಣಗೂ ಕೂಡ ಆಗುತ್ತೆ. ಹಾಗಾಗಿ ನಾನು ಒಂದು ತಟ್ಟೆ ಮೇಲೆ ಕರ್ಚಿಪ್ ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪೀನಟ್ಟು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೋಬೇಕು, ಹೈ ಫ್ಲೇಮಲ್ಲೇ ಯಾವುದನ್ನು ರೋಸ್ಟ್ ಮಾಡ್ಕೊಬಾರ್ದು. ಯಾಕಂದರೆ ಇದು ಒಂದು ಸ್ವಲ್ಪ ದಿನ ಇಟ್ಬಿಟ್ಟು ಕೊಡ್ತೀವಲ್ವ ಮಕ್ಕಳಿಗೆ. ಹಾಗಾಗಿ ಬಾದಾಮನ್ನು ಕೂಡ ನಾನು ಲೋ ಫ್ಲೇಮಲ್ಲೇ ಹುರ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಹೈ ಫ್ಲೇಮಲ್ಲೇ ಹುರಿದ್ರೆ ಏನಾಗ್ಬಿಡುತ್ತೆ, ಅದು ಓಪನ್ನೇ ಆಗಲ್ಲ, ಜಸ್ಟ್ ಸೀದೋಗ್ಬಿಡುತ್ತೆ. ಹಾಗಾಗಿ ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೊಡಬೇಕು ಅಂತೇಳಿ. ಇಲ್ಲಾಂದರೆ ಮಕ್ಕಳಿಗೆ ಏನಾಗ್ಬಿಡುತ್ತೆ, ಅದು ಹಸಿ ಪಸಿ ಆಗಿಬಿಟ್ರೆ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ವಾಲ್ನಟ್ಟು ಕೂಡ ನಾನು ಸ್ವಲ್ಪ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡ್ರೆ ಅದು ಬೇಗ ಒಳಗಡೆ ಎಲ್ಲ ಚೆನ್ನಾಗಿ ಹುರಿಯಲ್ಲ. ಹಾಗಾಗಿ ಪಿಸ್ತಾ ವಾಲ್ನಟ್ ಎರಡೂ ಜೊತೇಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಲೋ ಫ್ಲೇಮಲ್ಲಿ. ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ಅವ್ರ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ನಮಗೂ ಕೂಡ ಒಂದು ಸಮಾಧಾನ ಇರುತ್ತೆ, ನಾವು ಹೊರಗಡೆ ಫುಡ್ ಏನು ಕೊಡ್ತಾ ಇಲ್ಲ ಅಂಥೇಳಿ. ಹಾಗಾಗಿ ನಾನು ಆದಷ್ಟು ಮನೆ ಊಟ, ಮನೆ ಫುಡ್ಸ್ನ ಈ ಥರ ಪ್ರಿಪೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ನಮಗೆ ಕಷ್ಟ ಆಗ್ಬೋದು, ಆದರೆ ಮಕ್ಕಳ ಹೆಲ್ತು ಅಂತ ಬಂದಾಗ ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗಲೇ ಗೊತ್ತಾಗುತ್ತೆ ನಮಗೆ ಯಾಕೆ ಹೀಗಾಗ್ತಾಯಿದೆ ಅನ್ನೋದು ಗೊತ್ತಾಗಲ್ಲ. ಆದರೆ ಅದು ಬರೋದೇ ಈ ಥರ ಪ್ಯಾಕೆಟ್ ಫುಡ್ಗಳನ್ನ ತಿನ್ನೋದ್ರಿಂದ. ಅವ್ರ ಇಮ್ಯುನಿಟಿ ಕೂಡ ಚೆನ್ನಾಗಿ ಬೂಸ್ಟ್ ಆಗಲ್ಲ ಆ ಥರ ಫುಡ್ಗಳಿಂದ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಯಾಕಂದರೆ ನನಗೂ ಎರಡು ಮಕ್ಕಳಲ್ಲಿ ಒಂದು ಮಗಳಿಗೆ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ. ಹಾಗಾಗಿ ನಾನು ಅವಳಿಗೆ ಹೆಲ್ದಿಯಾಗಿ ಏನಾದರೂ ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ಹೊರಗಡೆ ಫುಡ್ ಕೊಡೋ ಹಾಗಿಲ್ಲ, ಹಾಗಂತ ಮಕ್ಳಿಗೆ ಏನೂ ಕೊಡಲೇಬಾರ್ದಾ ಅಂತ ಹೇಳಿದ್ರೆ ಅದನ್ನೇ ನಾನು ಮನೇಲಿ ಈ ಥರ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ಇನ್ನು ಕಡಲೆ ಬೀಜನೂ ಕೂಡ ನಾನು ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತನೂ ಹಾಕೋಬಾರ್ದು, ಆದರೆ ನನಗೆ ಸಿಪ್ಪೆ ತೆಗೆದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಅದು ಕರಿ ಕರಿ ಅನಿಸುತ್ತೆ. ಹಾಗಾಗಿ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಇಲ್ಲಿ ಮಿಕ್ಸಿಗೆ ಹಾಕ್ಕೊಬೇಕು. ಅಂದರೆ ಮೊದಲನೇದಾಗಿ ಗೋಧಿನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ, ಅದಾದಮೇಲೆ ನಾವು ಏನು ಕಾಳುಗಳನ್ನೆಲ್ಲ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕಿ ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಮಾಡಿ ಮಿಕ್ಸಿನ ಆಡಿಸ್ಬೇಕು. ಇಲ್ಲ ಅಂದರೆ ಏನಾಗ್ಬಿಡುತ್ತೆ, ಫುಲ್ಲು ಉಂಡೆ ಉಂಡೆ ಥರ ಆಗಿಬಿಡುತ್ತೆ. ಯಾಕಂದರೆ ಕಡಲೆ ಬೀಜದಲ್ಲಿ ವಾಲ್ನಟ್ಟಲ್ಲಿ ಎಲ್ಲ ಆಯ್ಲಿ ಫುಡ್ ಅಲ್ವಾ, ಹಾಗಾಗಿ ಅದೇನಾಗ್ಬಿಡುತ್ತೆ ಉಂಡೆ ಉಂಡೆ ಥರ ಆಗಿಬಿಡುತ್ತೆ, ನಿಮಗೆ ಪೌಡ್ರೇ ಆಗಲ್ಲ. ಸೊ ನೀವೇನು ಮಾಡಿ ಈ ಥರ ಬಿಟ್ಟು ಬಿಟ್ಟು ಆಡಿಸೋದು ಆ ಥರ ಮಾಡಿರಿ. ಅವರು ಬಿಗ್ ಬಾಸ್ ನೋಡ್ತಾಯಿದ್ರು, ಹಂಗಾಗಿ ಆಲ್ರೆಡಿ ನನಗೆ ಯಾರದು ಮಿಕ್ಸಿ ಆಡ್ಸೋದು ಆಫ್ ಮಾಡ್ತೀಯಲ್ವ ಅಂತೇಳಿ ರೇಗಾಡ್ತಾಯಿದ್ರು. ನಾನು ಆಗೋಯ್ತು ಆಗೋಯ್ತು ಇನ್ನೇನು ಲಾಸ್ಟು ಅಂಥೇಳಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಎಲ್ಲನೂ ನಾನೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಕೊಕ್ಕೋ ಪೌಡ್ರನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಮಿಲ್ಕ್ ಪೌಡ್ರು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ, ಸಕ್ಕರೆ ಪೌಡ್ರನ್ನು ಕೂಡ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಮಗೆ ಗೊತ್ತಿರಲ್ಲ, ಸಣ್ಣ ಸಣ್ಣದು ಏನಾದರೂ ಕಸ ಕೂಡ ಇರುತ್ತೆ ನಾವು ಕಲ್ಸಕ್ರೆಯಲ್ಲಿ, ಅದನ್ನು ಫಿಲ್ಟ್ರ್ ಮಾಡ್ಕೊಂಡಾಗ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾನು ಎಲ್ಲನೂ ಫಿಲ್ಟ್ರ್ ಮಾಡ್ಕೊಳ್ತೀನಿ. ಮತ್ತು ನೀಟಾಗಿ ಅದ್ರ ಜೊತೆ ಹೊಂದ್ಕೊಳ್ಳುತ್ತೆ ಫಿಲ್ಟ್ರ್ ಮಾಡೋದ್ರಿಂದ. ಹಾಗಾಗಿ ನಾನು ಈ ಥರ ಫಿಲ್ಟ್ರ್ ಮಾಡಿ ಹಾಕ್ಕೊಳ್ತೀನಿ. ಲಾಸ್ಟಲ್ಲಿ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಸಾಕು, ಹಾರ್ಲಿಕ್ಸ್ ಪೌಡ್ರು ರೆಡಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ನಿಜವಾಗ್ಲೂ ಯಾವತ್ತೂ ಬೇಜಾರಾಗಲ್ಲ ಈ ಥರ ಮಾಡೋದ್ರಿಂದ. ಹಂಗಾಗಿ ನಾನು ಮಕ್ಕಳಿಗೆ ಈ ಥರ ಡ್ರೈ ಫ್ರೂಟ್ಸ್ ಲಡ್ಡು ಅದೆಲ್ಲ ಮಾಡಿಕೊಡ್ತಾ ಇರ್ತೀನಿ ಮನೇಲಿನೇ. ನಮ್ಮ ಲಯ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾಳೆ. ಸ ಖಾಲಿ ಆಯಿತು ಅಂದರೆ ಅಮ್ಮ ಖಾಲಿ ಆಯಿತು ಯಾವಾಗ ಮಾಡಿಕೊಡ್ತೀಯ ಅಮ್ಮ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಲ್ರೆಡಿ ನಾನು ಹಾರ್ಲಿಕ್ಸ್ ಪೌಡ್ರು ಮಾಡೋದು ನೋಡಿ ಅವಳು ಎರಡು ಸತಿ ಬಂದು ನಂಗೆ ಸ್ವಲ್ಪ ತಿನ್ನಿಸು ಅಂತೇಳಿ ಬಾಯಲ್ಲಿ ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ಲು. ನಾನು ಅದು ಕ್ಲಿಪ್ ಆ್ಯಡ್ ಮಾಡೋದೇ ಮರ್ತೋಗ್ಬಿಟ್ಟೆ. ಇನ್ನು ಹಾರ್ಲಿಕ್ಸ್ ಪೌಡ್ರು ಕೂಡ ರೆಡಿ ಆಯ್ತಲ್ವ, ನೋಡ್ತಾ ಇದ್ದೀರಾ. ಈ ಥರ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಸಾಕು, ನಿಮಗೆ ಆರಾಮಾಗಿ ಒಂದು ತಿಂಗಳು ಒಂದೂವರೆ ತಿಂಗ್ಳವರೆಗೂ ಬರುತ್ತೆ. ನಮ್ಮ ಲಯ ಒಂದು ದಿನದಲ್ಲಿ ಎರಡು ಸತಿ ಕುಡಿತಾಳೆ. ಒಂದೊಂದು ಸತಿ ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿಯೋವಾಗ ಅವಳು ಕುಡಿದ್ಲು ಅಂದರೆ ಅವಳಿಗೆ ಹಾರ್ಲಿಕ್ಸ್ ಏನು ಕೊಡೋಕೆ ಹೋಗಲ್ಲ. ಕೊಟ್ಟಿಲ್ಲ ಅಂದಾಗ ಮಾತ್ರ ಈ ಥರ ಹಾರ್ಲಿಕ್ಸ್ ಕೊಡ್ತೀನಿ ಬೆಳಗ್ಗೆ ಮತ್ತು ಸಾಯಂಕಾಲ. ನೋಡ್ತಾ ಇದ್ದೀರಲ್ವ, ಒಳ್ಳೆ ಘಮ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಮಸ್ತಾಗಿ ಮನೇಲಿ ಒಂದು ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಖುಷಿ ಆಗುತ್ತೆ ಮನೆ ಮನೆ ಊಟ ಮನೆ ಫುಡ್ ಕೊಡೋದ್ರಿಂದ ಮಕ್ಕಳಿಗೆ. ಇನ್ನು ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ನಾನು ಏನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ, ಅದನ್ನು ಡ್ರೈ ಫ್ರೂಟ್ಸ್ ಲಡ್ಡುಗೆ ಹಾಕ್ತೀನಿ. ಲಯಾಗಿ ಈ ಥರ ಸ್ವಲ್ಪ ತರಿ ತರಿ ಇದ್ದರೆ ಇಷ್ಟ ಆಗಲ್ಲ, ಹಾಗಾಗಿ ಇನ್ನು ವೀಡಿಯೋ ಕೂಡ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.